ಈಗ ಅವರು ನಮಗ್ ಗೊತ್ತಿರೋಂಗೇನ ಈಗ ಅವ್ರ ಗೊತ್ತಿರೋಂಗೇನೆ ಯಾವಾಗ್ಲೂ ಊಟಕ್ಕೆ ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನ ನಾವು ಸಹಕರಿಸಿದೀನಿ ಆಮೇಲೆ ಅದಷ್ಟೇ ಸರಿ ಸರ್ ಇದು ಇನ್ನೂ ತನಿಖೆ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕೂ ಆಗಲ್ಲ ಇವರು ವಿಚಾರಣೆ ಕರೆದಿದ್ರು ನಾನು ಅದಕ್ಕೆ ಸಹಿಸ್ ಕೊಟ್ಟು ಈಗ ಅವರು ನಮಗೆ ಗೊತ್ತಿರಂಗೇನೆ ಈಗ ಅವ್ರಿಗೆ ಗೊತ್ತಿರಂಗೇನೆ ಯಾವಾಗ್ಲೂ ಊಟಕ್ಕೆ ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನ ನಾವು ಸಹಕರಿಸಿದೀನಿ ಆಮೇಲೆ ಅದಷ್ಟೇ ಸರಿ ಸರ್ ಇದು ಇನ್ನೂ ತನಕ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳಕಾಗಲ್ಲ ಈ ಅವರು ವಿಚಾರಣೆ ಕರೆದಿದ್ರು ನಾನು ಅದಕ್ಕೆ ಸಹಕರಿಸ್ತೀನಿ ಇವತ್ತು ಯಾವ ಈಗ ಅವರು ನಮಗೆ ಗೊತ್ತಿರಂಗೇನ ಈಗ ಅವ್ರಿಗೆ ಗೊತ್ತಿರಂಗೇನೇ ಯಾವಾಗಲೂ ನಾವು ಊಟಕ್ಕೆ ಸೇರ್ತartifactId್ವಿ ಹಾಗೇನೇ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನ್ ಹೇಳಿದ್ದಾರೆ ಅದನ್ನ ನಾವು ಸಹಕರಿಸಿದೀನಿ ಆಮೇಲೆ ಅದಷ್ಟೇ ಇದ್ರಿ ಸರಿ ಸರ್ ಇದು ಇನ್ನೂ ತನಿಖೆ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳಕ್ಕೂ ಆಗಲ್ಲ ಇವ್ರು ವಿಚಾರಣೆ ಕರೆದಿದ್ರು ನಾನು ಅದಕ್ಕೆ ಸಹಕಾರ